News 5ಗೆ ಸ್ವಾಗತ. ಗ್ರಾಮ ಸಭೆಯಲ್ಲಿ ಎಂಜಿನಿಯರ್ ವಿರುದ್ಧ ಗರಂ ಆದ ಗ್ರಾಮಸ್ಥರು. ಕಾಮಗಾರಿಗಳ ಮಾಪನ ಪುಸ್ತಕ ಮಾಡದೆ ವಿಳಂಬ ಮಾಡಿದ ಎಂಜಿನಿಯರ್. ಹಿಂದೆ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಎಂಜಿನಿಯರ್ ಸಂತೋಷ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದಿರುವ ಕಾಮಗಾರಿಗಳ ಮಾಪನ ಪುಸ್ತಕಗಳನ್ನು ಪೂರ್ತಿ ಮಾಡದೆ ಫಲಾನುಭವಿಗಳಿಗೆ ತೊಂದರೆ ನೀಡಿ ಹೋಗಿದ್ದಾರೆ ಅಂತ ಗ್ರಾಮ ಸಭೆಯಲ್ಲಿ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು. ಇಂದು ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಕುರುಬೂರು ಗ್ರಾಮದ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಎಸ್ವಿ ನರೇಂದ್ರ ಅಧ್ಯಕ್ಷತೆಯಲ್ಲಿ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಸಭೆಯಲ್ಲಿ ಭಾಗವಹಿಸಿದ ಫಲಾನುಭವಿಗಳು ದನದ ಕೊಠಡಿ, ನರೇಗಾ ಕಾಮಗಾರಿ ಸೇರಿದಂತೆ ಸುಮಾರು 135 ಕಾಮಗಾರಿಗಳ ಮಾಪನ ಪುಸ್ತಕ ಬರೆಯದೆ ಕಾಮಗಾರಿಗಳನ್ನು ಖುದ್ದಾಗಿ ಪರಿಶೀಲನೆ ನಡೆಸದೆ ಹೋಗಿರುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಮಾಡಿದ್ರು. ಇದಕ್ಕುತ್ತರಿಸಿದ ಅಧ್ಯಕ್ಷರಾದ ನರೇಂದ್ರ, ಎಂಜಿನಿಯರ್ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲು ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳ ಗಮನಕ್ಕೆ ತರಲಾಗಿದ್ದು, ಅವರು ಅವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸದಿದ್ದರೆ ಕಾನೂನು ಹೋರಾಟ ಮಾಡಲಾಗುವುದು ಅಂತ ವಿವರಿಸಿದರು. ಸದರಿ ಗ್ರಾಮ ಸಭೆಯಲ್ಲಿ 2023-24ನೇ ಸಾಲಿನ 15ನೇ ಹಣಕಾಸು ಆಯೋಗದ ಅನುದಾನದ ಹಾಗೂ 2023-24ನೇ ಸಾಲಿನ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ಅನುಷ್ಠಾನಗೊಂಡಿರುವ ಕಾಮಗಾರಿಯ ಮಾಹಿತಿಯನ್ನು ಗ್ರಾಮ ಸಭೆಯಲ್ಲಿ ಮಂಡಿಸಲಾಯಿತು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ವೆಂಕಟರತ್ನಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಲ್ಲಿಕಾರ್ಜುನ್ ಗೌಡ, ಶಿವಣ್ಣ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎಸ್ವಿ ಶ್ರೀನಾಥ್, ಗ್ರಾಮಸ್ಥರಾದ ರವೀಂದ್ರ ಗೌಡ, ಕುರುಬೂರು ರಾಜು ಸೇರಿದಂತೆ ಮತ್ತಿತರರು ಭಾಗವಹಿಸಿದರು.
ಇವಾಗ ಗ್ರಾಮ ಸಭೆ ಜೈ ಬರೋವರೆಗೂ ಮುಂದೆ ಯಾಕೆ ಕಾರಣ ಯಾಕೆ ಅಂದರೆ 130 ಜನ ರೈತರದ್ದು MB ಬರ್ದಿಲ್ಲ ಅವನು. ಇಲ್ಲಿ ನೋಡಿದ್ರೆ ಕೆಲಸಗಳಿಗೆ MB ಬರೆದಿಲ್ಲ ಅಂತೇಳಿ ಓದ್ತಾ ಇದ್ದಾರೆ. ನಾವು ಮೌಖಿಕವಾಗಿ ನೋಡ್ಕೊಂಡಿರೋದಕ್ಕೆ ಗ್ರಾಮ ಸಭೆ ಕರಿಬೇಕಾ? ಇದಕ್ಕೆ ಸರ್ಕಾರ ಏನು ಕೊಡ್ತದೆ? ಈಗ ಇರಬೇಕಾಗಿರೋರು ಜವಾಬ್ದಾರಿ, ಅವ್ರದ್ದೆಲ್ಲ ಜವಾಬ್ದಾರಿ ಇಲ್ಲ. ನೀವು ಒತ್ಕೊಂಡು ಬರೀತೀರಂದ್ರೆ ಗ್ರಾಮ ಸಭೆ ರೆಸಲ್ಯೂಷನ್ ಬರೀರಿ, ನೀವು ಸೆಕ್ರೆಟರಿ ಮೇಲೆ ಬರ್ಕೊಂಡು, ಇಲ್ಲ ಅವ್ರನ್ನ ಕರೆಸಿ. ಏನು ತಮಾಷೆ ಆಡ್ತೀರಿ? ಈಗ ಯಾರು ಜವಾಬ್ದಾರಿ ಹೇಳ್ಬೇಕೋ ಅವ್ರು ಹೇಳ್ಬೇಕು. ಇವಾಗ ಆಡಿಟ್ರ್ ಅವ್ರ ಜವಾಬ್ದಾರಿ ಹೇಳ್ತಾರೆ. ಕಳ್ಳ ಹೋಗಿ ಎಲ್ಲೋ ಕೂತ್ಕೊಂಡಿದ್ರೆ ಅವ್ರ ಕಳ್ಳ ಅವ್ರ ಕಳ್ಳ ಅವ್ರ ಕಳ್ಳ ಅಂತ ಇಲ್ಲ ನಾವು ಬಗ್ಲ್ಕೊಂಡಿರ್ಲಿಲ್ಲ. ಈ ಸಮಂಜಸ ಅಲ್ಲ. ಗ್ರಾಮ ಸಭೆ ಮಾಡ್ಬೇಕಾದ್ರೆ ಸಂಬಂಧಪಟ್ಟವ್ರು ಇರ್ಬೇಕಲ್ಲ. ಇವಾಗ ಜೆ
ಮಾತ್ರ ಉತ್ತರ ಕೊಡಿ ಸರ್.
ನಾವು ಫಲಾನುಭವಿ, ನಮ್ಗೆ ತೊಂದರೆ ಮಾಡೋಂಥ ಅಧಿಕಾರಿನ ಕರೆಸ್ದಿರ ನೀವು. ಅವು ತೊಂದರೆ ಮಾಡಿದಾರೆ ಅಂದ್ರೆ 135 ಜನ MB ಬರ್ದಿಲ್ಲ. ಇಲ್ಲಿ ನೋಡಿದ್ರೆ ನೀವು ಮೆಂಬರ್ಗಳಿಂದ MB ಬರ್ದಿಲ್ಲ. ಯಾರು ಮಾಡಬೇಕು ಅಂತೇಳಿ ನೀವು ಗ್ರಾಮ ಸಭೆ ಮಾಡ್ತೀರಾ? ಗ್ರಾಮ ಸಭೆ ಉದ್ದೇಶ ಸರ್, ನಾನು ನಿನ್ನ ನೀವು ಸಮರ್ಥನೆ ಅಲ್ಲ, ನೀವು ದಾಖಲೆ ಸಮರ್ಥನೆ ಬೇಕಾಗಿರೋದು, ನನ್ಗೆ ಬೇಕಾಗಿಲ್ಲ. ನಾನು ನಮ್ಮ ಬೆಟ್ಟ ನೋಡಿದ್ದೀನಿ, ಬೆಟ್ಟಕ್ಕೆ ರೆಸಲ್ಯೂಷನ್ MB ಬರ್ದಿದ್ದಾನ ಇಲ್ಲ, ಬರ್ದಿಲ್ಲ ಅಂದ್ರೆ ಬೆಟ್ಟ ಇಲ್ಲ ಅಂತ. ಭೌತಿಕವಾಗಿ ಕಣ್ಣುಗಳೆಲ್ಲ ಸರ್, ದಾಖಲೆ ಗ್ರಾಮ ಸಭೆಗೆ ಬೇಕಾಗಿರೋದು. ಪ್ರತಿಯೊಂದು ನೀವು ಹೇಳಿದ್ದೆಲ್ಲ ನಾನು ಹೋಗ್ಲಿ ನೋಡ್ಕೊಂಬರಕ್ಕೆ. ತಂಡ ಬಂದ್ರೆ, ಈಗ ತಂಡ ಬಂದಾಗ ಸಮರ್ಥನೆ ಬೇಕು ಸರ್ ಗ್ರಾಮದ.
ಅವ್ರ ತಂಡ ಇವಾಗ ನಾವು ಅಬ್ಜೆಕ್ಷನ್ ಮಾಡ್ತೀರ, ಮಾಡಿಲ್ಲ ಅಂದೇಳಿ. ಯಾವುದೋ ಆಗಿದೆ ಇದ್ರೆ ನಾನು ಮಾಡಿಲ್ಲ ಅಂತೇಳಿ ಮಾಡ್ತೀರ. ಅವ್ರು ಹಾಕೊಂಡ ಮೇಲೆ ಮಾಡಿದ್ದಾರೆ ಅಂತ ಬರೀತಾರ?
ಇಲ್ಲ, ಅವ್ರು ಕೇಳ್ತಾ ಇರೋದು ಏನ್ ಫಾಲ್ಟ್ ಅದ್ರಲ್ಲಿ?
ಫಾಲ್ಟ್ ಇದೆ ಸರ್, ನಾನು ಹೇಳ್ತಾ ಇರೋದು ಕರೆಕ್ಟ್ ಇದೆ.
ಅಲ್ಲ, ಈಗ
ಬೇರೆ ದಾರಿಗಳು ಬೇಡ ನಮಗೆ. JE ಇಂದ ಈ ಪಂಚಾಯತಿಗೆ ಇಡೀ ತಾಲೂಕಲ್ಲೂ ಅವಮಾನ ಆಗ್ತಾ ಇದೆ. ನಾವು ಇಲ್ಲಿ ಫಲಾನುಭವಿಗಳು ಕಳ್ಳರಂಗಾಗಿದ್ದೀವಿ. ಯಾಕೆ? ಕೆಲಸ ಮಾಡಿನೂ ಕಳ್ಳರ. ನಾನು ನಂದೇ MB ಬರ್ದಿಲ್ಲ, ನಂದು ಕೆಲಸ ಆಗಿದೆ ಅಂತ ಎಷ್ಟು ಜನ ಹೇಳ್ತಾರೆ? ಚಂದ್ರೇಗೌಡ ಯಾಡೋ మోసం చేసిండాడు, అందుకు రాసిండలేదు ಅಂತ. ಕರೆಕ್ಟಾ?
ಅಲ್ಲ, ಮೋಸ ಕಾಮಗಾರಿ ಇದು ಫೋಟೋ ಕೊಟ್ಟಿದ್ದೀರಾ, ಸಿಗ್ನೇಚರ್
ಸರ್, ನಾನು ಒಬ್ಬಂದು ನಾನು ಮಾಡ್ತಾ ಇಲ್ಲ ಸರ್. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಚಂದ್ರೇಗೌಡ ಒಬ್ಬನು ಸಮರ್ಥನಾಗೋದ್ರೆ ಸಮರ್ಥನೆ ಅಲ್ಲ ಪಂಚಾಯತಿನಲ್ಲಿ. ಇಲ್ಲ ಶಿವಣ್ಣ ಒಬ್ಬನ ಸಮರ್ಥನೆ ಅಲ್ಲ. ಒಟ್ಟಾರೆ ದಾಖಲೆಗೆ ಇರಬೇಕಾಗಿರುವಂಥವ್ರು ಬೇಕು. ಅವರು ಹೇಳ್ಬೇಕು ಬಂದು, ನಾನು ಇದರಿಂದ MB ಬರ್ದಿಲ್ಲ ಅಂತೇಳಿ. ಹೇಳಿ, MB ಯಾಕೆ ಬರ್ದಿಲ್ಲ ಅಂತೇಳಿ.
ಅಂದ್ರೆ ನೀವು ಸಾಮೂಹಿಕ ಮಾತಾಡ್ತಾ ಇದ್ದೀರಾ, ಕಾಮಗಾರಿ ಬಗ್ಗೆ ಎಲ್ಲ ಸೇರಿಸಿ ಮಾತಾಡ್ತಾ
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅನ್ನೋ ಎಲ್ಲರನ್ನೂ ಕೋಆರ್ಡಿನೇಷನ್ ಮಾಡಿಕೊಂಡು ಮಾಡ್ಬೇಕಾಗಿರೋ ಕರ್ತವ್ಯ, ಪ್ರಥಮ ಕರ್ತವ್ಯ ಪಂಚಾಯತಿ.
ಇದು ಕರೆಕ್ಟ್ ಅಲ್ಲ ಸರ್.
ಇರಿ, ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ. ಪಂಚಾಯತಿ ಅಧಿಕಾರಿ ಆಗಿರೋ ತಮ್ಮ ಕರ್ತವ್ಯ ಅದೇ ತಾನೇ ಸರ್? ಈಗ JE ಅವ್ರನ್ನ ಇದು ಮಾಡಿಸ್ಬೇಕಾಗಿರೋದು ಅವ್ರು ನಿಮ್ಮ ಜವಾಬ್ದಾರಿ ತಾನೆ?
ಹೌದು.
ಸೊ ತಾವ್ ಯಾಕೆ ಮಾಡಿಸ್ಲಿಲ್ಲ ಸರ್?